Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಮಧ್ಯಾಹ್ನ ಭಾರ್ಗವ್ ಊಟಕ್ಕೆ ಮನೆಗೆ ಬಂದಿರಲಿಲ್ಲ. ಇಷ್ಟು ದಿನದವರೆಗೂ ಹಾಗೇ ಇಟ್ಟಿದ್ದ ಕೆಲಸಗಳು ಸಾಕಷ್ಟಿದ್ದವು. ಅದರತ್ತ ಗಮನ ಕೊಟ್ಟವನಿಗೆ ಊಟದತ್ತ ಲಕ್ಷ್ಯವಿರಲಿಲ್ಲ. ಅಕ್ಷಯ್ ಕೂಡ ಕರೆ ಮಾಡಿ ಬಂದು ಹೋಗು ಭಾರ್ಗವ್ ಎಂದಿದ್ದ. ಅವನಿಗೆ ಸಂಜೆ ಸಿಗುವೆನೆಂದು ಹೇಳಿದ್ದ. ಪೂರ್ಣ ಕರೆ ಮಾಡಿದಾಗ ಊಟಕ್ಕೆ ಬರುವುದಿಲ್ಲ, ಸಂಜೆ ಬರುವುದು ತಡವಾಗುವುದು ಎಂದು ಹೇಳಿದ್ದ. ಅದೇ ಒಳ್ಳೆಯ ಸಮಯ ಎಂದುಕೊಂಡ ಪೂರ್ಣ ಊಟ ಮುಗಿಸಿ ಭಾರ್ಗವನಿಗೆ ಏನಾದರೂ ಸರ್ಪ್ರೈಸ್ ಕೊಡಬೇಕೆಂದು ಯೋಚಿಸಿದಳು. ಅದನ್ನು ಶರಾವತಿಯವರಿಗೆ ತಿಳಿಸಿ ಮಾರ್ಕೆಟಿಗೆ ಹೋಗಿ ಅವನಿಗೆಂದೇ ಚಂದದ ಶರ್ಟ್ ಆರಿಸಿ ತಂದಳು. ರಾತ್ರಿ ಅವನ ಜೊತೆ ಕುಳಿತು ಊಟ ಮಾಡಿದರಾಯಿತು ಎಂದುಕೊಂಡು ಅವನಿಗಿಷ್ಟವಾದ ಅಡುಗೆ ಮಾಡಲು ಚಿನ್ನಾಗೆ ಹೇಳಿದಳು. ಮನೆಯ ಟೆರೆಸ್ ಮೇಲೆ ನೆಲಕ್ಕೆ ಮೆತ್ತನೆಯ ಹಾಸಿಗೆ ಹಾಸಿ ಬಣ್ಣ ಬಣ್ಣದ ಲೈಟುಗಳ ಅಲಂಕಾರ ಮಾಡಿಟ್ಟಳು. ಕೋಣೆಯನ್ನು ಸಿಂಗರಿಸಿ ಚಂದದ ಹೂವುಗಳನ್ನು ಅಲ್ಲಲ್ಲಿ ಇಟ್ಟು ಕೋಣೆಯ ತುಂಬ ಘಮ ಹರಡುವಂತೆ ಮಾಡಿದಳು. ಈ ಎಲ್ಲ ತಯಾರಿ ಕತ್ತಲಾಗುವ ಹೊತ್ತಿಗೆ ಮುಗಿದು ಹೋಗಿತ್ತು. ಇನ್ನು ಅವನಿಷ್ಟದ ಲಡ್ಡು ಇರದಿದ್ದರೆ ಹೇಗೆಂದು ಯೋಚಿಸಿ ಅವನಿಗಾಗಿ ಲಡ್ಡು ಮಾಡಿಟ್ಟು ಅಡುಗೆ ಮನೆಯಿಂದ ಹೊರಬಂದಳು. ಅವಳು ಬರುವುದನ್ನು ಕಂಡ ಅಮೃತ, ಅತ್ತೆ, ಅಕ್ಕ ಇವತ್ತು ಭಾವನಿಗೆ ಸರ್ಪ್ರೈಸ್ ಕೊಡ್ತಿದ್ದಾಳೆ ಅಂತ ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ದಾಳೆ ನೋಡಿ, ತುಂಬ ಖುಷಿಯಾಗಿದ್ದಾಳೆ ಅನಿಸುತ್ತೆ, ಕೈಗೆ ಪುರ್ಸೊತ್ತೇ ಇಲ್ಲ, ಕಾಲೆಳೆದಳು ಛೇಡಿಸುತ್ತಾ. ಅವರೆಲ್ಲರೂ ಸಂಜೆ ಟೀ ಕುಡಿಯುತ್ತಾ ಕುಳಿತಿದ್ದರು. ಗೊತ್ತಿದೆ ಅಮೃತ ನನಗೂ ಎಂದರು ಶರಾವತಿ ಪೂರ್ಣಳನ್ನು ನೋಡುತ್ತಾ. ಅವರ ಮಾತಿಗೆ ನಾಚಿದ ಪೂರ್ಣ, ಎಲೆಕ್ಷನ್ ಅಂತ ನಿಮ್ಮ ಮಗ ನನಗೆ ಸಮಯನೇ ಕೊಟ್ಟಿಲ್ಲ ಅತ್ತೆ ಎಂದಳು ಅವನಿಗಾಗಿ ಮಾಡಿಟ್ಟ ತಯಾರಿಯ ಖುಷಿಯಲ್ಲಿ. ಗೊತ್ತಿದೆ ಪೂರ್ಣ ನಮಗೆಲ್ಲ, ನಿಮಗೆ ಇನ್ನೂ ಏನಾದರೂ ಬೇಕಾದರೆ ಹೇಳಿ, I will help you ಎಂದ ಆಯುಷ್. ಅವಳಿಗೆ ಬೇಕಾಗಿದ್ದ ಹೂವುಗಳನ್ನು ಅವನೇ ಹೇಳಿ ತರಿಸಿಕೊಟ್ಟಿದ್ದ. ಸದ್ಯಕ್ಕೆ ಏನೂ ಬೇಡ ಆಯುಷ್, ನಿಮ್ಮ ಅಣ್ಣ ಬಂದರೆ ಸಾಕು ಎಂದಳು. ಬರ್ತಾನೆ ಕಾಯ್ತಿರು ಎಂದರು ಶರಾವತಿ. ಮುಗುಳ್ನಕ್ಕವಳು ಅವರ ಜೊತೆಯೇ ಮಾತನಾಡುತ್ತಾ ಕುಳಿತಳು. ಇತ್ತ ಕತ್ತಲಾಗುವವರೆಗೂ ಕೆಲಸ ಮಾಡಿದ್ದ ಭಾರ್ಗವ್ ನಂತರ ಅಕ್ಷಯ್ ಹೇಳಿದ್ದ ರೆಸ್ಟೋರೆಂಟಿಗೆ ಹೋಗಿದ್ದ. ಅಲ್ಲಿ ಗೆಲುವಿನ ಖುಷಿಯನ್ನು ಹಂಚಲು ಪಾರ್ಟಿ ಇಟ್ಟುಕೊಂಡಿದ್ದ ಅಕ್ಷಯ್ ಭಾರ್ಗವನಿಗೆ ಸರ್ಪ್ರೈಸ್ ಆಗಿರುವಂತೆ ವ್ಯವಸ್ಥೆ ಮಾಡಿದ್ದ. ಅವನಿಗೆಂದೇ ಚಿನ್ನವನ್ನು ಉಡುಗೊರೆಯಾಗಿ ತಂದಿಟ್ಟಿದ್ದ. ಇದೆಲ್ಲವೂ ಭಾರ್ಗವನಿಗೆ ಅಲ್ಲಿಗೆ ಹೋದ ಮೇಲೆಯೇ ತಿಳಿದಿತ್ತು. ಅವ ಬೆಳೆಸಿದ್ದ ಹುಡುಗರು ಅವನನ್ನು ಹೊತ್ತು ಕುಣಿದಿದ್ದರು. ಅವರೆಲ್ಲರ ಪ್ರೀತಿ ಕಂಡು ಖುಷಿಯಾಗಿದ್ದ ಭಾರ್ಗವ್ ತನ್ನ ಮಡದಿ ಕುಟುಂಬವನ್ನು ಆ ಕ್ಷಣಗಳಲ್ಲಿ ಮರೆತು ಬಿಟ್ಟ. ಸಮಯ ಕಳೆದಂತೆ ಪೂರ್ಣ ಅವನಿಗೆ ಕರೆ ಮಾಡಿದ್ದಳು. ತಲೆ ದಿಮ್ ಎನ್ನುವ ಸಂಗೀತದ ಸದ್ದಿನಲ್ಲಿ ಫೋನಿನ ಸದ್ದು ಕೇಳದೇ ಹೋಯಿತವನಿಗೆ.
ಮನೆಯ ಎಲ್ಲರ ಊಟ ಮುಗಿದಿತ್ತು. ಪೂರ್ಣ ಖುಷಿಯಿಂದ ಅವರಿಗೆಲ್ಲ ಊಟಕ್ಕೆ ಬಡಿಸಿದ್ದಳು. ಭಾರ್ಗವ್ ಇನ್ನೂ ಬರಲಿಲ್ಲವೆಂಬ ತಳಮಳವಾದಾಗ ಒಮ್ಮೆ ಕರೆ ಮಾಡಿದಳವನಿಗೆ. ಅವ ರಿಸೀವ್ ಮಾಡಲಿಲ್ಲ. ಎಲ್ಲರೂ ಮಲಗುವವರೆಗೂ ಕಾದಳು. ಶರಾವತಿಯವರು ಕೋಣೆಗೆ ಹೋಗುವಾಗ, ಭಾರ್ಗವ್ನಿಗೆ ಕಾಲ್ ಮಾಡಿದೀಯಾ ಪೂರ್ಣ? ಇನ್ನೂ ಬರಲಿಲ್ಲ ನೋಡು ಅವನು ಎಂದರು. ಮಾಡಿದ್ದೆ ಅತ್ತೆ, ರಿಸೀವ್ ಮಾಡಲಿಲ್ಲ. ಈಗ ಮತ್ತೊಮ್ಮೆ ಮಾಡ್ತೀನಿ ಎಂದವಳು ಮತ್ತೆ ಫೋನ್ ಹಿಡಿದು ಕರೆ ಹಾಯಿಸಿದಳವನಿಗೆ. ಮನೆಯತ್ತ ಲಕ್ಷ್ಯವಿಲ್ಲದೆ ಸಂತೋಷ ಕೂಟದಲ್ಲಿ ಬೆರೆತವನಿಗೆ ಸದ್ದಾಗುತ್ತಿರುವ ಫೋನಿನತ್ತ ಲಕ್ಷ್ಯವಿಲ್ಲ. ಕಂಟಿಗೆ ಕರೆ ಮಾಡಿದಳು. ಅವನೂ ಅಲ್ಲಿಯೇ ಇರುವನೆಂದ ಮೇಲೆ ಅವನಿಗೂ ಫೋನಿನ ಸದ್ದು ಕೇಳಿಸಲಿಲ್ಲ. ಕಾಯದೆ ಬೇರೆ ದಾರಿಯಿರಲಿಲ್ಲ ಹುಡುಗಿಗೆ. ಆಯುಷ್ ಮತ್ತು ಶರಾವತಿಯವರಿಗೆ ಹೇಳಿದರೆ ಆತಂಕ ಪಡುವರೆಂದು ಸುಮ್ಮನೆ ಕುಳಿತಳು ಅವ ಬರುವನೆಂದುಕೊಂಡೇ. ಗಂಟೆ 11 ಆದರೂ ಪತ್ತೆ ಇಲ್ಲದವನನ್ನು ಕಂಡು ಕೋಪಕ್ಕಿಂತ ಹೆಚ್ಚಾಗಿ ಬೇಸರವೇ ಮೂಡಿತು. ಹೊಟ್ಟೆ ಹಸಿದಿತ್ತು. ಅವನಿಗೆಂದು ಮಾಡಿದ್ದ ತಯಾರಿಯೆಲ್ಲ ಅವರಿಬ್ಬರ ಆಗಮನಕ್ಕಾಗಿ ಕಾಯುತ್ತಿತ್ತು. ಕೋಣೆಯಲ್ಲಿನ ಹೂವುಗಳು ಅವರಿಬ್ಬರ ಮಿಲನ ನೋಡಿ ನಾಚಿ ಬಾಡಿಹೋಗಲು ತವಕಿಸುತ್ತಿದ್ದವು. ಆದರೆ ಭಾರ್ಗವನ ಸುಳಿವೇ ಇರಲಿಲ್ಲ ಮಧ್ಯರಾತ್ರಿಯವರೆಗೂ. 12 ಗಂಟೆಯಾಗಲು ಇನ್ನೂ 10 ನಿಮಿಷವಿರುವಾಗ ಬಂದನವ. ಅವನ ಕಾರಿನ ಸದ್ದು ಕೇಳಿಯೇ ಎದ್ದು ಬಾಗಿಲಿಗೆ ಬಂದ ಪೂರ್ಣಳಿಗೆ ಕೋಪವಿತ್ತು. ಏಯ್ ಶುಗರ್ಲೆಸ್, ಇನ್ನೂ ಮಲಗಿಲ್ವಾ ನೀನು? ಕೇಳುತ್ತಾ ಹತ್ತಿರ ಬಂದವನ ಬಾಯಿಯಿಂದ ಮದ್ಯದ ವಾಸನೆ ಬಂದಾಗ ಅರ್ಥವಾಯಿತವಳಿಗೆ ಪಾರ್ಟಿ ಮುಗಿಸಿಕೊಂಡೇ ಬಂದಿರುವನೆಂದು. ನೀವು ಇವತ್ತಿನಿಂದ ನನಗೆ ಸಮಯ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮಗೋಸ್ಕರನೇ ಕಾಯ್ತಿದ್ದೆ ಎಂದಳು ಅವನನ್ನೇ ದಿಟ್ಟಿಸುತ್ತಾ. ಅವಳ ಧ್ವನಿ ಗಂಭೀರವಾಗಿತ್ತೇ ಹೊರತು ಜೋರಾಗಿರಲಿಲ್ಲ. ನನಗೆ ಕಾಯಬೇಡ ಅಂತ ಎಷ್ಟು ಸರಿ ಹೇಳಿದ್ದೀನಿ ನಿನಗೆ. ನಾನು ಏನು ಮಾಡಬೇಡ ಅಂತೀನೋ ಅದನ್ನೇ ಮಾಡ್ತೀಯ. ಮಾಡು ಅಂದಿದ್ದನ್ನು ಮಾಡೋದಿಲ್ಲ ನೀನು ಎನ್ನುತ್ತಾ ಒಳಬಂದವನ ಹಿಂದೆಯೇ ನಡೆದು ಬಂದಳು. ಹೆಚ್ಚು ಕುಡಿದಿರಲಿಲ್ಲವಾದರೂ ಚೂರು ನಶೆ ಏರಿತ್ತವನಿಗೆ. ಊಟ ಮಾಡಿದಿರಾ? ಕೇಳಿದಳು ಅವ ಮೆಟ್ಟಿಲತ್ತ ಹೆಜ್ಜೆ ಇಟ್ಟಾಗ. ಅಲ್ಲಿಯೇ ನಿಂತು ಹಿಂದೆ ತಿರುಗಿದವ, ಹಾಂ ಮಾಡಿದ್ದೀನಿ. ಅಕ್ಷಯ್ ಇವತ್ತು ಪಾರ್ಟಿ ಕೊಟ್ಟಿದ್ದಾನೆ. ಇಲ್ನೋಡು, ನನಗೆ ಗಿಫ್ಟ್ ಕೂಡ ಕೊಟ್ಟಿದ್ದಾನೆ ತನ್ನ ಕೈಬೆರಳಲ್ಲಿನ ಉಂಗುರ ತೋರಿಸುತ್ತಾ ಎಂದ. ಅವನ ಮಧ್ಯದ ಬೆರಳಿಗೆ ದೊಡ್ಡದಾದ ಸಿಂಹದ ಮುಖವಿರುವ ಬಂಗಾರದ ಉಂಗುರವದು. ತನ್ನನ್ನು ಗೆಲ್ಲಿಸಿದ್ದಕ್ಕೆ ಅಕ್ಷಯ್ ಖುಷಿಯಿಂದ ಹಾಕಿದ್ದ ಅವನಿಗೆ. ಭಾರ್ಗವನಿಗೂ ಖುಷಿಯಾಗಿತ್ತು ಅವನ ಉಡುಗೊರೆ ಕಂಡು. ಹೌದಾ, ನೀವು ಅಲ್ಲಿ ಎಂಜಾಯ್ ಮಾಡ್ತಿರ್ತೀರಾ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ನೋಡಿ ಅಣಕಿಸಿ ಎಂದಳು. ಅವಳ ಮೊಗ, ಮಾತುಗಳು ತೀರಾ ಗಂಭೀರತೆ ಹೊತ್ತಿದ್ದವು.
ಕಮಾನ್ ಪೂರ್ಣ, ಫ್ರೆಂಡ್ಸ್, ಪಾರ್ಟಿ, ರಾಜಕೀಯ ಅಂದಮೇಲೆ ಇದೆಲ್ಲ ಕಾಮನ್ ಎಂದವ ಮತ್ತೆ ಮೆಟ್ಟಿಲು ಹತ್ತಿದ. ಅವನ ಅವತಾರ ಕಂಡು ಹೊಟ್ಟೆ ತುಂಬಿತವಳಿಗೆ. ಕಣ್ಣಂಚು ತುಂಬಿದರೂ ಕಣ್ಣೀರು ಕೆಳಗೆ ಬೀಳದಂತೆ ಒತ್ತಿದವಳು ಅವನ ಹಿಂದೆಯೇ ಕೋಣೆಗೆ ನಡೆದಳು ಊಟ ಮಾಡದೆ. ಅವಳ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವವ ನಶೆಯಲ್ಲಿದ್ದರಿಂದ ಏನೂ ವಿಚಾರಿಸಲಿಲ್ಲ. ಒಂದು ವೇಳೆ ಅವ ಕೇಳಿದ್ದರೂ ಪೂರ್ಣ ನೇರವಾಗಿ ನಿರಾಕರಿಸುತ್ತಿದ್ದಳು. ಕೋಣೆಯ ಬಾಗಿಲು ದೂಡಿದ ಭಾರ್ಗವ್ ಅವಳು ಚಂದದ ಹೂವುಗಳಿಂದ ಕೋಣೆ ಸಿಂಗರಿಸಿದ್ದನ್ನು ಕಂಡು, ಪೂರ್ಣ, ಏ ಶುಗರ್ಲೆಸ್ ಪೂರ್ಣ, ಏನೇ ಇದು, ನನ್ನ ಕೋಣೆನೇ ತಾನೆ ಕೇಳಿದ ಸುತ್ತಲೂ ನೋಡುತ್ತಾ. ಹಿಂದೆಯೇ ಬಂದು ಕೋಣೆಯ ಬಾಗಿಲು ಹಾಕಿದವಳು, ಹಾಂ ನಮ್ಮ ಕೋಣೆನೇ ಎಂದಳು. ಅವಳ ಸನಿಹ ಬಂದ ಭಾರ್ಗವ್, ಇವತ್ತು ಫಸ್ಟ್ ನೈಟ್ ಅಂದ್ಕೊಂಡು ಇಷ್ಟೊಂದು ಅಲಂಕಾರ ಮಾಡಿದ್ದೇನು? ಅಮಲಿನಲ್ಲಿ ನಗುತ್ತಾ ಕೇಳಿದವನಿಗೆ ಉತ್ತರ ಕೊಡುವ ಮನಸ್ಸೇ ಬರಲಿಲ್ಲ ಏಕೋ. ಮಾತನಾಡದೆ ಮಂಚದತ್ತ ನಡೆದು ಹೂವಿನ ದಳಗಳಿಂದ ತುಂಬಿದ್ದ ಬೆಡ್ಶೀಟ್ ಮೇಲೆತ್ತಿ ಎಲ್ಲವನ್ನೂ ನೆಲಕ್ಕೆ ಜಾಡಿಸಿಬಿಟ್ಟಳು. ನಿಂತಲ್ಲೇ ನೋಡುತ್ತ ನಿಂತ ಭಾರ್ಗವ್, ನೀವು ಅಂದ್ಕೊಂಡಿರೋ ಥರ ಫಸ್ಟ್ ನೈಟ್ ಏನೂ ಇಲ್ಲ. ಕೆಲಸ ಮಾಡಿಬಂದು ನಿಮಗೆ ಸುಸ್ತಾಗಿರುತ್ತೆ ಅಲ್ವಾ, ಮಲ್ಕೊಳ್ಳಿ. ನನಗೆ ತುಂಬ ಸಮಯ ಕೊಟ್ರಿ ನೀವು ಇವತ್ತು, thanks ಎಂದ ಹುಡುಗಿ ತಾನು ಮಂಚದ ತುದಿಗೆ ಮಲಗಿಬಿಟ್ಟಳು ಸುಮ್ಮನೆ ಅವನತ್ತ ಬೆನ್ನು ಮಾಡಿ. ತಾನು ಹಿಂದಿನ ದಿನ ಅವಳಿಗೆ ಸಮಯ ಕೊಡುತ್ತೇನೆ ಎಂದಿದ್ದನ್ನು ಮರೆತು ಅವಳನ್ನು ಅರ್ಥ ಮಾಡಿಕೊಳ್ಳದೆ ಕುಡಿದು ಬಂದವನಿಗೆ ತಿಳಿದೇ ಇಲ್ಲವಲ್ಲ ಆ ಹುಡುಗಿ ಎಷ್ಟು ಆಸೆ ಹೊತ್ತು ತನಗೋಸ್ಕರ ಕಾಯುತ್ತಿತ್ತೆಂದು. Thanks ಪೂರ್ಣ, ನನ್ನನ್ನು ಅರ್ಥ ಮಾಡ್ಕೊಂಡಿದ್ಯಾ ನೀನು ಎನ್ನುತ್ತಾ ಅವಳ ಪಕ್ಕದಲ್ಲಿ ಬಂದು ಮಲಗಿದ ಬಟ್ಟೆ ಬದಲಾಯಿಸದೆ. ಇಷ್ಟು ದಿನ ಅರ್ಥ ಮಾಡ್ಕೊಂಡಿರಲಿಲ್ಲ, ಇನ್ಮುಂದೆ ಅರ್ಥ ಮಾಡ್ಕೋತೀನಿ ಮಲಗಿದಲ್ಲಿಯೇ ಎಂದವಳು ಕೋಣೆಯ ದೀಪ ಆರಿಸಿದಳು. ಆ ಕ್ಷಣ ಕಣ್ಣಿಂದ ಹನಿಯೊಂದು ಜಾರಿ ಅವಳ ದಿಂಬಿನಲ್ಲಿ ಇಂಗಿತಷ್ಟೇ. ಮತ್ತೆ ಅಳಲಿಲ್ಲ ಹುಡುಗಿ. ಅವ ಬಹುಬೇಗ ನಿದ್ದೆಗೆ ಜಾರಿದರೂ ಇವಳು ಏನೊಂದೂ ಮಾತನಾಡದೆ, ಅಳದೆ, ಕೋಪ ತೋರದೆ ಮೌನವಾಗಿ ಉಳಿದುಬಿಟ್ಟವಳು ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಹೋಗಿದ್ದಳು. ಬೆಳಗ್ಗೆ ಎಂದಿನಂತೆಯೇ ಅವಳ ದಿನ ಶುರುವಾಗಿತ್ತು. ಎದ್ದಾಗ ಭಾರ್ಗವನನ್ನು ನೋಡಿ ಏನೂ ಅನ್ನಿಸಲಿಲ್ಲ ಅವಳಿಗೆ. ಬದಲಿಗೆ ತಾನೇ ತನ್ನ ಆಸೆಗಳನ್ನು ಬಿಟ್ಟು ಇದ್ದರಾಯಿತು ಎಂದುಕೊಂಡು ತಣ್ಣಗೆ ಮೇಲೆದ್ದಿದ್ದಳು. ಆದರೆ ಅವಳ ಮನಕ್ಕೆ ಇನ್ನೂ ಬೇಸರವಿದ್ದದ್ದು ಸುಳ್ಳಲ್ಲ. ಅಡುಗೆ ಮನೆಯಲ್ಲಿ ತಿಂಡಿಗೆ ತರಕಾರಿ ಹೆಚ್ಚುತ್ತಿದ್ದವಳನ್ನು ಕಂಡ ಅಮೃತ, ಅಕ್ಕ ಬೇಗ ಎದ್ದಿದ್ದೀರಾ ಎಂದು ಕೇಳುತ್ತಾ ಬಂದಳು. ಬೇಗ ಎಲ್ಲಿ ಅಮ್ಮು, ಪ್ರತಿದಿನ ಏಳೋ ಹಾಗೆ ಎದ್ದಿದ್ದೀನಿ ತನ್ನ ಕೆಲಸ ಮಾಡುತ್ತಲೇ ಎಂದಳು.
ರಾತ್ರಿ ಲೇಟಾಗಿ ಮಲಗಿದ್ರೇನೋ, ಆರಾಮಾಗಿ ಏಳಬಹುದಿತ್ತು ತಾನೆ? ತಮಾಷೆಯಾಗಿ ಛೇಡಿಸುತ್ತಿದ್ದವಳಿಗೆ ಗೊತ್ತಿಲ್ಲ ರಾತ್ರಿ ಅವಳ ಆಸೆಗಳೆಲ್ಲವೂ ಅವನ ನಶೆಯಲ್ಲಿ ಕೊಚ್ಚಿ ಹೋದವೆಂದು. ಅವಳ ಮಾತಿಗೆ ಮನಸ್ಸಿಲ್ಲದೆ ತುಟಿ ಅರಳಿಸಿದ ಪೂರ್ಣ, ನಿನಗೆ ಡ್ರೈ ಫ್ರೂಟ್ಸ್ ಅಲ್ಲಿದೆ ತಗೋ ಎಂದಳು. ಅಮೃತ ಅಲ್ಲಿದ್ದ ಗೋಡಂಬಿ ಬಾದಾಮಿಯ ತಟ್ಟೆ ತೆಗೆದುಕೊಂಡು ತಿನ್ನಲು ಶುರು ಮಾಡಿದಾಗ ಅಲ್ಲಿಗೆ ಬಂದ ಕೆಲಸದವನೊಬ್ಬ, ಮೇಡಮ್ ಟೆರೆಸ್ ಮೇಲೆ ಮಾಡಿರೋ ಡೆಕೋರೇಷನ್ ಎಲ್ಲ ತೆಗೆದ್ಬಿಡು ಅಂತ ಹೇಳಿದ್ರಲ್ಲ, ತೆಗಿಬೇಕಾ ಎಂದು ಕೇಳಿದ. ಕ್ಷಣ ಸುಮ್ಮನಿದ್ದು, ಹಾಂ ತೆಗೆದ್ಬಿಡು ಎಂದು ನೀರಸವಾಗಿಯೇ ಉತ್ತರಿಸಿದಳು. ಅವಳ ಧ್ವನಿಯೇಕೋ ಸಹಜವಾಗಿಲ್ಲ ಎನ್ನಿಸಿತು ಅಮೃತಾಳಿಗೆ. ಪೂರ್ಣಳ ಸನಿಹ ಬಂದವಳು, ಅಕ್ಕ ಏನಾಯಿತು ಎಂದು ಕೇಳಿದಳು. ಏನಾಗಿದೆ ಅಮ್ಮು, ಏನೂ ಇಲ್ವಲ್ಲ? ಕೈಗಳ ಕೆಲಸ ಬಿಡದೆ ಉತ್ತರಿಸಿದವಳನ್ನು ಕಂಡು ಏನೋ ಆಗಿರಬೇಕು ಎಂಬ ಅನುಮಾನ ಮೂಡಿತು ಅಮೃತಾಳಿಗೆ. ಅವಳ ಮೊಗವನ್ನೇ ದಿಟ್ಟಿಸಿದಳು. ಯಾವಾಗಲೂ ಖುಷಿಯಲ್ಲಿ ಕಂಗೊಳಿಸುವ ಮೊಗವೇಕೋ ಸಪ್ಪೆಯಾಗಿತ್ತು. ಅಕ್ಕ ಯಾಕೆ ಒಂಥರ ಇದೆಯಾ? ರಾತ್ರಿ ನಿನ್ನ ಸರ್ಪ್ರೈಸ್ ಏನಾಯಿತು? ಭಾವ ಏನಾದರೂ ಅಂದ್ರಾ? ನೇರವಾಗಿ ಕೇಳಿದಳು. ಅವರೇನೂ ಅಂದಿಲ್ಲ ಅಮ್ಮು. ಯಾಕೆ ಏನೋ ಅನ್ಬೇಕು ಅವರು? ಅರ್ಥವಾಗಲಿಲ್ಲ ಅಮೃತಾಳಿಗೆ ಅವಳ ಮಾತುಗಳು. ಅಕ್ಕ ಒಗಟಾಗಿ ಮಾತಾಡಬೇಡ, ಏನಾಯಿತು ಹೇಳು ಎಂದಳು ಅನುಮಾನದಿಂದ. ಏನಿಲ್ಲ ಅಂತ ಹೇಳ್ತಿದ್ದೀನಲ್ಲ ಎಂದವಳು ಬಾಯಿ ಬಿಡುವುದಿಲ್ಲ ಎಂದು ತಿಳಿದು ತಾನೇ ಮೆಟ್ಟಿಲು ಹತ್ತಿದಳು ಮೆಲ್ಲಗೆ. ಟೆರೆಸ್ ಮೇಲೆ ಹರಡಿದ್ದ ಸಣ್ಣ ಸಣ್ಣ ಲೈಟುಗಳನ್ನು ತೆಗೆಯುತ್ತಿದ್ದ ಕೆಲಸದವನನ್ನು ಕಂಡಳು. ಪೂರ್ಣ ಮಾಡಿದ್ದ ತಯಾರಿ ಎಲ್ಲವೂ ಹಾಗೆಯೇ ಇತ್ತು. ಅದನ್ನು ಅಮೃತ ನೋಡಿ ಮೆಚ್ಚಿದ್ದಳೂ ಕೂಡ. ಆದರೆ ಈಗ ಆ ಅಲಂಕಾರದಲ್ಲಿ ಸಣ್ಣ ಬದಲಾವಣೆಯೂ ಆಗಿರಲಿಲ್ಲ. ಏನೋ ಆಗಿದೆ ಎಂಬ ಅನುಮಾನ ಬಲವಾದಾಗ ಮತ್ತೆ ಕೆಳಗಿಳಿದು ಬಂದಳು. ಶರಾವತಿ ಎದುರಾದರು. ಅತ್ತೆ, ನಿನ್ನೆ ರಾತ್ರಿ ಭಾವ ಎಷ್ಟೊತ್ತಿಗೆ ಬಂದರು? ಕೇಳಿದಳು ಅವರಿಗೆ ಏನಾದರೂ ತಿಳಿದಿದೆಯೇನೋ ಎಂದುಕೊಂಡು. ಗೊತ್ತಿಲ್ಲ ಅಮೃತ ನನಗೆ. ಯಾಕೆ? ಪೂರ್ಣ ಇನ್ನೂ ಎದ್ದಿಲ್ವಾ? ಕೇಳಿದವರು ಇನ್ನೂ ಪೂರ್ಣಳನ್ನು ಕಂಡಿರಲಿಲ್ಲ. ಅಕ್ಕ ಎದ್ದಿದ್ದಾಳೆ ಅತ್ತೆ, ಆದರೆ ಯಾಕೋ ಸಪ್ಪಗಿದ್ದಾಳೆ. ಟೆರೆಸ್ ಮೇಲೆ ಅವಳು ಮಾಡಿದ ಡೆಕೋರೇಷನ್ ಎಲ್ಲ ಹಾಗೇ ಇದೆ. ಹೌದಾ, ಭಾರ್ಗವ್ ಬಂದಿದ್ದಾನೆ ತಾನೆ? ಅನುಮಾನದಿಂದ ಕೇಳಿದರು. ಭಾವ ಬಂದಿದ್ದಾರೆ ಅತ್ತೆ, ಹೊರಗಡೆ ಕಾರಿದೆ, ಆದರೆ ಏನೋ ಆಗಿದೆ ಅತ್ತೆ, ಅಕ್ಕ ಹೇಳ್ತಿಲ್ಲ ಎಂದಾಗ ಶರಾವತಿಯವರಿಗೆ ಕಳವಳವಾಯಿತು. ಹೌದಾ, ಬಾ ನಾನೇ ಕೇಳ್ತೀನಿ ಪೂರ್ಣನ್ನ ಎಂದವರು ಅಡುಗೆ ಮನೆಗೆ ನಡೆದರು ಅಮೃತಾಳ ಜೊತೆ. ಪುಲಾವ್ ಮಾಡಲು ಒಗ್ಗರಣೆ ಹಾಕುತ್ತಿದ್ದಳು ಪೂರ್ಣ. ಪೂರ್ಣ ಕರೆಯುತ್ತಾ ಅವಳತ್ತ ನಡೆದರು ಶರಾವತಿ. ಅವರ ಧ್ವನಿ ಕೇಳಿ, ಅತ್ತೆ ನಿಮಗೆ ಟೀ ಬಿಸಿಗಿಡ್ತೀನಿ ಎನ್ನುತ್ತಾ ಟೀ ಪಾತ್ರೆ ಗ್ಯಾಸ್ ಮೇಲಿಟ್ಟು ಗ್ಯಾಸ್ ಹಚ್ಚಿದಳು.
ಟೀ ಆಮೇಲೆ ಕೊಡುವಂತೆ. ಭಾರ್ಗವ್ ರಾತ್ರಿ ಎಷ್ಟೊತ್ತಿಗೆ ಬಂದ? ಅವಳನ್ನೇ ಗಮನಿಸುತ್ತಾ ಕೇಳಿದರು. ಅವರ ಮಾತಿಗೆ ತಲೆ ತಗ್ಗಿಸಿ ಒಗ್ಗರಣೆ ಕೊಡುವತ್ತ ಗಮನ ಕೊಟ್ಟು, ಬಂದ್ರು ಅತ್ತೆ, ಬೇಗನೆ ಬಂದ್ರು ಎಂದಳು. ಹೌದಾ, ಬೇಗ ಅಂದರೆ ಎಷ್ಟೊತ್ತಿಗೆ? ಕೇಳಿದವರಿಗೆ ಅಮೃತ ಹೇಳಿದಂತೆ ಏನೋ ಆಗಿದೆ ಎಂಬ ಸುಳಿವು ಸಿಕ್ಕಿತು. ಅವರು ಮಲಗಿದ್ದಾರೆ ಅತ್ತೆ, ತಿಂಡಿಗೆ ಪುಲಾವ್ ಮಾಡ್ತಿದ್ದೀನಿ ಎಲ್ರಿಗೂ ಬೇಡದ ಉತ್ತರ ಕೊಟ್ಟು, ಅಮ್ಮು ನೀನು ಮೊಸರಿನ ರಾಯ್ತ ಮಾಡಿಬಿಡು, ಅದನ್ನು ನೀನು ಚೆನ್ನಾಗಿ ಮಾಡ್ತೀಯ ಎಂದಳು ಮಾತು ಬದಲಾಯಿಸುತ್ತಾ. ನನ್ನ ಪ್ರಶ್ನೆಗೆ ಇದು ಉತ್ತರ ಅಲ್ಲ ಪೂರ್ಣ ಎಂದರು ಶರಾವತಿ ಜೋರು ಧ್ವನಿಯಲ್ಲಿ. ಅವರ ಧ್ವನಿಗೆ ತಲೆ ತಗ್ಗಿಸಿದವಳು, ಅವರು ತಡವಾಗಿಯೇ ಬಂದರು ಅತ್ತೆ, ಈಗ ಅದೆಲ್ಲ ಯಾಕೆ, ಹೋಗಲಿ ಬಿಡಿ ಎಂದಳು ಏನನ್ನೂ ಹೇಳದೆ. ಹಾಗಾದರೆ ನಿನ್ನೆ ರಾತ್ರಿ ನೀನು ಅಂದ್ಕೊಂಡಿರೋ ಹಾಗೆ ಏನೂ ಆಗಿಲ್ಲ ಅಂತಾಯಿತು. ರಾತ್ರಿ ಏನಾಯಿತು? ಕೈಕಟ್ಟಿ ನಿಂತು ನೇರವಾಗಿ ಕೇಳಿದರು. ಮಾತನಾಡಲಿಲ್ಲ ಪೂರ್ಣ. ಭಾರ್ಗವ್ ಕುಡಿದು ಬಂದು ತನ್ನ ಆಸೆಗಳಿಗೆ ನೀರೆರಚಿದನೆಂದರೆ ಸುಮ್ಮನಿರುವರೇ ಶರಾವತಿ? ಕೋಪಗೊಂಡು ಭಾರ್ಗವನಿಗೆ ಬೈಯುವರೆಂಬುದನ್ನು ಯಾರೂ ಹೇಳಬೇಕಿರಲಿಲ್ಲ. ಹಾಗಾಗಿ ಹೇಳದೆ ಸುಮ್ಮನೆ ನಿಂತಳು. ನೀನು ಹೇಳೋದಿಲ್ಲ ಅಂತ ಗೊತ್ತು. ಸರಿ ಬಿಡು, ನಿನ್ನ ಗಂಡ ಎದ್ದ ಮೇಲೆ ಅವನನ್ನೇ ಕೇಳ್ತೀನಿ ನೇರವಾಗಿ ಎಂದರು ಕಣ್ಣು ಕಿರಿದು ಮಾಡಿ ಅವಳನ್ನೇ ನೋಡುತ್ತಾ. ಅತ್ತೆ, ಜಗಳ ವಾದ ಏನು ಬೇಡ ಅತ್ತೆ ಎಂದಳು ತಕ್ಷಣ. ಹಾಗಾದರೆ ಏನೋ ಆಗಿದೆ ಅಂತ ಆಯ್ತಲ್ಲ ಎಂದಾಗ ಮತ್ತೆ ಮಾತನಾಡದೆ ನಿಂತಳು. ಅಮೃತ ನಿಂತು ಸುಮ್ಮನೆ ಕೇಳುತ್ತಿದ್ದಳು. ಆಯುಷ್ ಕೂಡ ಅದೇ ಸಮಯಕ್ಕೆ ಬಂದ, ಯಾರೂ ಕಾಣುತ್ತಿಲ್ಲವಲ್ಲ ಎಂದು ಹುಡುಕುತ್ತಾ. ಅವನನ್ನು ಕಂಡ ಶರಾವತಿಯವರು, ಆಯು, ಭಾರ್ಗವ್ ಎಷ್ಟೊತ್ತಿಗೆ ಬಂದಿದ್ದಾನೆ ರಾತ್ರಿ? ಅವನಿಗೇನಾದರೂ ತಿಳಿದಿದೆಯೇನೋ ಎಂದು ಕೇಳಿದರು. ಗೊತ್ತಿಲ್ಲ ಅಮ್ಮ, ಯಾಕೆ, ಏನಾಯಿತು ಎಂದ ಎಲ್ಲರನ್ನೂ ನೋಡುತ್ತಾ. ನಮಗೆ ಯಾರಿಗೂ ಅವನು ಬಂದಿದ್ದು ಗೊತ್ತಿಲ್ಲ ಅಂದರೆ ನಾವೆಲ್ಲ ಮಲಗಿದ ಮೇಲೆ ಬಂದಿದ್ದಾನೆ ಅವನು ಎಂದರು ಪೂರ್ಣಳ ಮುಖ ನೋಡುತ್ತಾ. ಏನಾಯಿತು ಅಮ್ಮ? ಮತ್ತೆ ಕೇಳಿದ ಆಯುಷ್. ರಾತ್ರಿ ಅಕ್ಕ ಅನ್ಕೊಂಡ ಹಾಗೆ ಏನೂ ಆಗಿಲ್ಲ ರೀ, ಅದನ್ನೇ ಅಕ್ಕನ ಕೇಳಿದರೆ ಏನೂ ಹೇಳ್ತಿಲ್ಲ ಅವಳು. ಅಮೃತ ಅವನ ಪ್ರಶ್ನೆಗೆ ಉತ್ತರ ಕೊಟ್ಟಳು. ಹೌದಾ, ಹೇಳು ಪೂರ್ಣ, ಏನಾಯಿತು ಕೇಳಿದರು ಶರಾವತಿ ಮತ್ತೆ. ಅತ್ತೆ, ಅದು ನೀವು ಅವ್ರ ಜೊತೆ ಜಗಳ ಮಾಡೋದಿಲ್ಲ ಅನ್ನೋದಾದರೆ ಹೇಳ್ತೀನಿ ಎಂದಳು ಮೆತ್ತಗೆ. ತಾನು ಹಿಂದಿನ ರಾತ್ರಿ ನಡೆದಿದ್ದನ್ನು ಹೇಳುವುದರಿಂದ ಮನೆಯಲ್ಲಿ ಜಗಳವಾಗುವುದು ಬೇಕಿರಲಿಲ್ಲ ಅವಳಿಗೆ. ಇಲ್ಲ, ಹೇಳು ಎಂದರು. ಅವರು ರಾತ್ರಿ ಲೇಟಾಗಿ ಬಂದರು ಅತ್ತೆ, ಊಟ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡೇ ಬಂದಿದ್ದರು ನುಡಿದಳು ಮೆಲ್ಲಗೆ. ಬೇಸರವಿತ್ತು ಅವಳ ಮಾತುಗಳಲ್ಲಿ.
ಪಾರ್ಟಿ ಅಂದರೆ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದ? ತಕ್ಷಣ ಗಂಭೀರವಾದರು. ಹಾಂ ಅತ್ತೆ, ಆದರೆ ಹೆಚ್ಚೇನೂ ಕುಡಿದಿರಲಿಲ್ಲ. ಅಂದರೆ ನಿನ್ನ ಸರ್ಪ್ರೈಸ್ ಎಲ್ಲ ಹಾಳಾಗಿದೆ. ನೀನು ಅಂದ್ಕೊಂಡ ಹಾಗೆ ಏನೂ ಆಗಿಲ್ಲ ಅಂತಾಯಿತು ಎಂದರು ಅವಳನ್ನೇ ನೋಡುತ್ತಾ. ಹೌದೆಂಬಂತೆ ತಲೆ ಆಡಿಸಿದಳಷ್ಟೆ. ಅಮೃತ ತಕ್ಷಣ ಅಲ್ಲೇ ಇದ್ದ ಅಡುಗೆ ಪಾತ್ರೆಗಳ ಮುಚ್ಚಳ ತೆಗೆದು ನೋಡಿದಳು. ರಾತ್ರಿಯ ಅಡುಗೆ ಹಾಗೇ ಇತ್ತು. ಇವರಿಬ್ಬರೂ ಊಟನೂ ಮಾಡಿಲ್ಲ ಅತ್ತೆ, ಅಡುಗೆ ಎಲ್ಲ ಹಾಗೇ ಇದೆ ಎಂದಳು ಪೂರ್ಣಳನ್ನು ನೋಡುತ್ತಾ. ಪಾರ್ಟಿ ಅಂದಮೇಲೆ ಅವನು ಹೊಟ್ಟೆ ತುಂಬಿಸ್ಕೊಂಡೇ ಬಂದಿರ್ತಾನೆ ಅಮೃತ. ಇನ್ನು ಅವನನ್ನು ನೋಡಿ ಇವಳು ಊಟ ಮಾಡದೆ ಮಲಗಿರ್ತಾಳೆ ಅಷ್ಟೆ ಎಂದರು ಸೊಸೆಯ ಗುಣದ ಬಗ್ಗೆ ಗೊತ್ತವರಿಗೆ. ತಲೆ ತಗ್ಗಿಸಿದಳು ಪೂರ್ಣ. ಅವನು ಇಷ್ಟೆಲ್ಲ ಮಾಡಿದ್ರೂ ಏನೂ ಕೇಳಬೇಡ ಅಂತಿದ್ಯಾ ಪೂರ್ಣ ನೀನು ನನಗೆ? ಯಾಕೆ? ನಾನು ಕೇಳಿದರೆ ನಿನ್ನ ಗಂಡನ ಮನಸ್ಸಿಗೆ ನೋವಾಗುತ್ತೇನು? ಅವಳು ಜಗಳ ವಾದ ಬೇಡ ಎಂದಿದ್ದನ್ನು ನೋಡಿ ನಿನ್ನ ಗಂಡ ಎಂದು ಮಾತನಾಡುತ್ತಿದ್ದರವರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.